ತರಕಾರಿ ತಗೊಳ್ಳಿ, ತಾಜಾ ತಾಜಾ ತರಕಾರಿ ತಗೊಳ್ಳಿ. ಕೆಂಪು ಟೊಮೆಟೊ, ಹಸಿರು ತರಕಾರಿಗಳು, ತಾಜಾ ತರಕಾರಿಗಳು ತಗೊಳ್ಳಿ.
ಮೀರಾ ಊರೆಲ್ಲ ತಿರ್ಗಾಡಿ ಅವಳ ತರ್ಕಾರಿಗಳ್ನ ಮಾರ್ತಾ ಇದ್ಲು. ದಿನಾಗ್ಲೂ ತರ್ಕಾರಿ ಮಾರುವಾಗ ಅವಳ ದೃಷ್ಟಿ ಯಾವಾಗ್ಲೂ ಒಂದ್ ತರ್ಕಾರಿ ತೋಟದ ಮೇಲ್ ಬೀಳ್ತಾ ಇತ್ತು.
ಎಷ್ಟು ವರ್ಷಗಳಾದ್ವು, ನಾನಂತೂ ಈ ತರಕಾರಿ ತೋಟವನ್ನ ನೋಡ್ತಾನೇ ಇದ್ದೀನಿ.
ಮೀರಾಗೆ ಒಂದ್ ಕನ್ಸಿತ್ತು, ಆ ತರ್ಕಾರಿ ತೋಟನ ಖರೀದಿಸ್ಬೇಕು ಅಂತ. ಆಮೇಲೆ ಆ ಜಾಗದಲ್ಲಿ ಅವಳೇ ತರ್ಕಾರಿ ಬೆಳಿಬೇಕು ಅಂತ. ಆದ್ರೆ ಅವಳಿರೋ ಪರಿಸ್ಥಿತಿಲಿ ಅವಳಿಗೆ ಖರೀದ್ಸೋಕೆ ಆಗ್ತಿರ್ಲಿಲ್ಲ. ಮೀರಾಗೆ ಒಬ್ಬ ಮಗ ಇದ್ದ. ಅವನ್ ಪಾಲನೆ ಪೋಷಣೆ ಮಾಡೋ ಅಷ್ಟು ಜವಾಬ್ದಾರಿ ಮೀರಾ ತಲೆ ಮೇಲಿತ್ತು. ಯಾಕೆ ಅಂದ್ರೆ ಮೀರಾ ಗಂಡ ಕೆಲವು ವರ್ಷಗಳ ಹಿಂದೆ ಸ್ವರ್ಗವಾಸಿ ಆಗೋಗಿದ್ರು. ಒಂದಿನ ಏನಾಯ್ತು ಅಂದ್ರೆ,
ತರಕಾರಿ ತಗೊಳ್ಳಿ, ತಾಜಾ ತಾಜಾ ತರಕಾರಿ ತಗೊಳ್ಳಿ. ಕೆಂಪು ಟೊಮೆಟೊ, ಹಸಿರು ಸುಗಂಧ ಭರಿತ ತರಕಾರಿ ತಗೊಳ್ಳಿ.
ಅದೇ ಸಮಯಕ್ಕೆ ಎದುರುಗಡೆ ವಿಮಲಾ ತುಪ್ಪ ಮಾರೋಳ್ ಬಂದ್ಲು. ಅರೆ ಮೀರಾ, ಹೇಗಿದ್ಯಾ?
ಎಲ್ಲ ಚೆನ್ನಾಗಿದೆ, ನೀನ್ ಹೇಳು, ನಿಂದೇನ್ ಸಮಾಚಾರ ಅಂತ.
ಎಲ್ಲ ಚೆನ್ನಾಗಿದೆ. ಏ, ನೀನ್ ಕೇಳ್ಪಟ್ಟ ಆ ತರ್ಕಾರಿ ತೋಟದ್ ಮಾಲೀಕ ಖರೀದಾರನ್ನ ಹುಡುಕ್ತಾ ಇದ್ದಾನೆ. ನನ್ ಹತ್ರ ಏನಾದ್ರೂ ಅಷ್ಟೊಂದ್ ಹಣ ಇದ್ದಿದ್ರೆ ನಾನ್ ಇವತ್ತೇ ಆ ತೋಟನ ಖರೀದಿಸ್ಬಿಡ್ತಿದ್ದೆ. ಮೀರಾಗೆ ಆ ತರ್ಕಾರಿ ತೋಟ ಎಷ್ಟಿಷ್ಟ ಇತ್ತು ಅಂದ್ರೆ ಮೀರಾ ಸೀದಾ ಮಾಲೀಕನ ಹತ್ರನೇ ಹೊರಟೋದ್ಲು.
ಅಣ್ಣ ಅವ್ರೇ, ನಾನ್ ಕೇಳ್ದೆ ನೀವ್ ಈ ತೋಟವನ್ನ ಮಾರ್ಲಿಕ್ಕಿಟ್ಟಿದ್ದೀರಂತೆ?
ನನಗೀಗ ವಯಸ್ಸಾಗೋಗಿದೆಯಲ್ಲ, ತೋಟವನ್ನ ಇವಾಗ ನನ್ನ ಕೈಯಲ್ಲಿ ನೋಡಕ್ಕಾಗೋದಿಲ್ಲ. ಅದಕ್ಕೆ ನಾನಿದನ್ನ ಮಾರ್ತಾ ಇದ್ದೀನಿ. ನೀನೇನಾದ್ರೂ ಇದನ್ನ ತಗೋತೀಯನಮ್ಮ?
ಹಾ ಅಣ್ಣ ಅವ್ರೆ, ಆದ್ರೆ ನನ್ಗಷ್ಟು ಕೊಟ್ಟು ತಗೊಳಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಈ ತೋಟವನ್ನ ಎಷ್ಟಕ್ ಮಾರಾಟ ಮಾಡ್ತಾ ಇದ್ದೀರಾ?
ನನ್ಗಿದಕ್ಕೆ 500 ವರಹಗಳನ್ನ ಕೊಟ್ರೆ ಸಾಕು.
ಅಯ್ಯೋ ದೇವ್ರೆ, ನನ್ ಬಳಿ ಬರೀ 2 ವರಾಹಗಳಿದೆ ಅಷ್ಟೇ.
200 ವರಹಗಳು ತುಂಬಾನೇ ಕಡಿಮೆ ಆಯ್ತು. 400 ವರಹಗಳಿಗಿಂತ ಕಡಿಮೆಗೆ ನಾನು ಮಾರೋದಿಲ್ಲ.
ಅಣ್ಣಾವ್ರೆ, ನನ್ ಮಾತ್ ಕೇಳಿ. ನಾನೇನಾದ್ರೂ ಈಗ 2 ವರಹಗಳನ್ನು ಕೊಟ್ಟು ಪ್ರತಿ ವಾರ ನಾನು 50-50 ನಾಣ್ಯಗಳನ್ನು ನಿಮಗೆ ನೀಡಿ ನಿಮ್ಮ ಸಾಲವನ್ನು ತೀರಿಸಿದರೆ ನೀವು ನನಗೆ ಈ ತೋಟನ ಮಾರಾಟ ಮಾಡ್ತೀರಾ?
ಸೇಟು ಅಣ್ಣ ಯೋಚನೆ ಮಾಡಿದ್ರು.
ಸರಿ, ಮುಂದಿನ 4 ತಿಂಗಳುಗಳಲ್ಲಿ ನೀನು 50-50 ವರಹಗಳನ್ನ ಪ್ರತಿ ತಿಂಗಳು ಕೊಡಬೇಕಾಗತ್ತೆ.
ಮೀರಾಗೆ ತುಂಬಾ ಖುಷಿ ಆಯ್ತು. ಅತಿ ಶೀಘ್ರದಲ್ಲಿ ಅವಳಿಗೆ ತುಂಬಾ ಇಷ್ಟ ಆಗಿರೋ ತರ್ಕಾರಿ ತೋಟ ಅವಳಗ್ ಸಿಗುತ್ತೆ ಅಂತ. ಆಮೇಲೇನಾಯ್ತು?
ಅವಳು ತುಂಬಾ ಕಷ್ಟಪಡಕ್ ಶುರು ಮಾಡಿದ್ಲು. ದಿನೇ ದಿನೇ ಜಾಸ್ತಿ ತರಕಾರಿಗಳನ್ನ ತಗೊಂಡು ಜಾಸ್ತಿ ತರಕಾರಿಗಳನ್ನ ಮಾರಕ್ ಶುರು ಮಾಡಿದ್ಲು. ಅದ್ರಿಂದ ಅವಳಿಗೆ ಜಾಸ್ತಿ ಹಣ ಸಿಗಕ್ ಶುರು ಆಯ್ತು. ದಿನೇ ದಿನೇ ಒಂದೊಂದು ನಾಣ್ಯನೂ ಜೋಡ್ಸಕ್ ಶುರು ಮಾಡಿದ್ಲು. ಅದಲ್ದೆ ಸಂಜೆ ಸಮಯ ಅವಳು ತಿಂಡಿಗಳ್ನೂ ಮಾರಕ್ ಶುರು ಮಾಡಿದ್ಲು. 2 ತಿಂಗಳ ಕೊನೆಯಲ್ಲಿ ಮೀರಾ ಸೇಟಣ್ಣನ್ಗೆ 50 ನಾಣ್ಯಗಳನ್ನ ಕೊಟ್ಲು. ಮೀರಾ ಅದೇ ರೀತಿ ಕಷ್ಟಪಡೋದಕ್ಕೆ ಮುಂದುವರ್ಸಿದ್ಲು. ಬೆಳಗ್ಗೆ ಆದ್ರೆ ತರ್ಕಾರಿ ಮಾರೋದು, ಸಾಯಂಕಾಲ ಆದ್ರೆ ತಿಂಡಿಗಳನ್ನ ಮಾರೋದನ್ನ ಮುಂದುವರ್ಸಿದ್ಲು. ನೋಡ್ತಾ ನೋಡ್ತಾ ಮೀರಾ 4 ತಿಂಗಳಲ್ಲಿ ಸೇಟಣ್ಣನ್ಗೆ ಎಲ್ಲ ಹಣನೂ ತೀರಿಸ್ಬಿಟ್ಲು.
ಒಳ್ಳೇದಾಗ್ಲಿ ಕಣಮ್ಮ ಮೀರಾ, ಈಗ ಈ ಹೊಲ ಎಲ್ಲ ನಿನ್ನದು. ಚೆನ್ನಾಗ್ ನೋಡ್ಕೋ ಈ ಹೊಲವನ್ನ.
ಮೀರಾ ತನ್ ತರ್ಕಾರಿ ತೋಟ ತಗೊಳ್ಳೋ ಕನ್ಸನ್ನ ನನಸ್ ಮಾಡ್ಕೊಂಡ್ಲು. ಈಗ ಮೀರಾ ತನ್ ಸ್ವಂತ ತರ್ಕಾರಿ ತೋಟದಲ್ಲಿ ತರ್ಕಾರಿ ಬೆಳೆಯೋದನ್ನ ಶುರು ಮಾಡ್ಕೊಂಡ್ಲು. ಬೇರೆ ತರ್ಕಾರಿ ಮಾರೋರೆಲ್ಲ ಅವಳಿಂದ ತರ್ಕಾರಿ ಖರೀದ್ಸೋಕೆ ಶುರು ಮಾಡಿದ್ರು. ಮೀರಾ ಪಟ್ಟಿದ್ ಕಷ್ಟಕ್ಕೆ ಅವಳ ಜೀವ್ನ ಉನ್ನತವಾಯ್ತು. ಅವಳ ಮಗ ಸಹ ಈಗ ಒಳ್ಳೆ ಸ್ಕೂಲಲ್ಲಿ ಓದೋಕ್ ಶುರು ಮಾಡಿದಾನೆ. ಮತ್ತೆ ಮೀರಾಳ ಜೀವ್ನ ತುಂಬಾ ಸುಖವಾಗ್ ನಡೀತಾ ಇದೆ. ಅದಕ್ಕೆ ಹೇಳೋದು, ಕಷ್ಟ ಬೀಳೋರು ಯಾವತ್ತೂ ಸೋಲಲ್ಲ ಅಂತ.
ಒಂದೂರಲ್ಲಿ ಲೀಲಾ ಅನ್ನೋ ಹಾಲ್ ಮಾರೋಳಿದ್ಲು. ಲೀಲಾ ಹತ್ರ 2 ಹಸುಗಳಿದ್ವು. ಅದ್ರಿಂದ ಅವಳು ದಿನೇ ದಿನೇ ಹಾಲ್ ಕರೀತಾ ಇದ್ಲು. ಹಾಲನ್ನ ಕರ್ಕೊಂಡು ಅವಳು ಹಳ್ಳಿ ಹಳ್ಳಿಗೂ ಹೋಗಿ ಹಾಲನ್ನ ಮಾರಿ ಬರ್ತಾ ಇದ್ಲು. ಲೀಲಾಗೆ ಒಬ್ಬ ಗೆಳತಿ ಇದ್ಲು, ಮೀನಾ. ಅವಳು ಮದ್ವೆ ಆಗಿದ್ದು ಊರಿನ ಒಬ್ಬ ಒಳ್ಳೆ ವ್ಯಾಪಾರಿನ. ಲೀಲಾ ಊರಿಗ್ ಹೋದಾಗೆಲ್ಲ ಗೆಳತಿ ಮೀನಾ ಹತ್ರ ಖಂಡಿತ ಹೋಗ್ತಾ ಇದ್ಲು ಚೆನ್ನಾಗ್ ಹರಟೆ ಹೊಡಿಯೋಕೆ. ಒಂದಿನ ಲೀಲಾ ತನ್ನ ಗೆಳತಿನ ಭೇಟಿ ಮಾಡೋಕ್ ಹೋದ್ಲು. ಮೀನಾ, ಮೀನಾ,
ಬಂದೆ ಲೀಲಾ.
ಏನ್ ವಿಷ್ಯ? ತುಂಬಾ ಅಲಂಕಾರ ಮಾಡ್ಕೊಂಡು ಓಡಾಡ್ತಾ ಇದ್ಯಾ?
ಅರೇ, ಇವತ್ತು ನನ್ ಗಂಡನ ಕೆಲವು ಸ್ನೇಹಿತರು ಮನೆಗೆ ಬರ್ತಾ ಇದ್ದಾರೆ.
ಹೌದಾ? ಮತ್ತೆ ಈ ಹೊಸ ಹಾರ?
ಹಾ, ಇದನ್ನ ಅವ್ರು ನಂಗೆ ನಿನ್ನೆ ಗಿಫ್ಟ್ ಮಾಡಿದ್ರು. ಚೆನ್ನಾಗಿದೆ ಅಲ್ವಾ?
ಹಾ, ತುಂಬಾ ಚೆನ್ನಾಗಿದೆ. ಎಷ್ಟಿರ್ಬೋದು?
ಅದು 1000 2000.
1,000, 2,000? ಅಯ್ಯೋ ದೇವ್ರೇ, ನಾನಿದ್ನ ಕನ್ಸಲ್ಲೂ ಯೋಚ್ಸಕ್ಕಾಗಲ್ಲ.
ಅಯ್ಯೋ ತರ್ಲೆ, ಇದು ಅಷ್ಟೊಂದೇನ್ ದುಬಾರಿ ಅಲ್ಲ. ನಾಳೆ ಕಾಲಕ್ ನಿನಗ್ ಮದ್ವೆ ಆದ್ರೆ ನಿನ್ ಗಂಡ ಕೂಡ ಇದೇ ತರದ್ ಹಾರನ ನಿಂಗ್ ಉಡುಗೊರೆಯಾಗ್ ಕೊಡ್ತಾರೆ.
ಲೀಲಾ ಹಾರದ ಬೆಲೆ ಕೇಳಿ ಯೋಚ್ಸೋಕ್ ಶುರು ಮಾಡಿದ್ಲು. ಲೀಲಾ ಮೀನಾ ಮನೆಯಿಂದ ಹೊರಟ್ಲು. ದಾರಿ ಇಡೀ ಲೀಲಾ ಆ ಹಾರದ ಬಗ್ಗೆನೇ ಯೋಚಿಸ್ತಿದ್ಲು. ನಾನು ಯಾವಾಗ್ಲಾದ್ರೂ ಮೀನಾ ತರ ಹಾರ ತಗೊಳ್ಬೋದಾ? ಅವಳು ಮದ್ವೆ ಆಗಿರೋದು ದುಡ್ಡಿರುವಂತ ಒಬ್ಬ ವ್ಯಾಪಾರಿನ. ಅವರು ಅವಳಿಗೆ ಬೆಲೆ ಬಾಳೋ ಹಾರನ ತಂದು ತಂದು ಕೊಡ್ತಾರೆ. ಆದ್ರೆ ನನ್ ಗತಿ ಏನು? ನನ್ನ ಮದ್ವೆ ಏನಾದ್ರೂ ಯಾವ್ದಾದ್ರೂ ಬಡವನ್ ಜೊತೆ ಆದ್ರೆ ನಾನೇ ಯಾಕೆ ದುಡ್ಡನ್ನ ಜೋಡ್ಸಿ ಒಳ್ಳೆ ಹಾರ ತಗೋಬಾರ್ದು? ಆದ್ರೆ ನಾನು ಹಣ ಉಳ್ಸೋಕೆ ಹೇಗ್ ಸಾಧ್ಯ? ಲೀಲಾ ಇದ್ರ ಬಗ್ಗೆನೇ ಯೋಚಿಸ್ತಾ ನಡೀತಾ ಇದ್ಲು. ಆಗ್ಲೇ ಅವಳು ಕಣ್ ಬಿದ್ದಿದ್ದು ನದಿ ಹತ್ರ ಯಾರೋ ಹಾಲ್ಗೆ ನೀರ್ ಬೆರೆಸ್ತಾ ಕೂತಿದ್ದ ವ್ಯಾಪಾರಿ ಮೇಲೆ. ಇವನು ಹೀಗೆ ಬೆರೆಸ್ತಾ ಕೂತಿದ್ದಾನೆ. ಇವನ್ ಹತ್ರ ಎರಡೆರಡ್ ಮನೆ ಬೇರೆ ಇದೆ. ಬಹುಶಃ ನಾನು ಕೂಡ ಇವನ್ ತರಾನೇ ಹಾಲ್ಗೆ ನೀರ್ ಬೆರೆಸಿ ಮಾರೋಕ್ ಶುರು ಮಾಡ್ಬೇಕು. ಇದ್ರಿಂದ ನಾನು ಒಳ್ಳೆ ಹಣ ಮಾಡ್ಬೋದು ಹಾಗ ಅನ್ಕೊಂಡು ಲೀಲಾ ತುಂಬಾನೇ ಖುಷಿಯಾಗಿದ್ಲು. ಮಾರನೇ ದಿನ ಲೀಲಾ ಪ್ರತಿನಿತ್ಯದ ಹಾಗೆ ಹಸುವಿನ ಹಾಲನ್ನ ಕರೀತಾ ಇದ್ಲು. ಮತ್ತೆ ಹಾಲ್ಗೆ ಅರ್ಧ ಭಾಗ ನೀರ್ ಹಾಕಿದ್ಲು. ಲೀಲಾ ಈ ಹಾಲನ್ನ ತಗೊಂಡು ಹಳ್ಳಿಗ್ ಹೊರಟ್ಲು. ಈಗ ಈ ಹಾಲನ್ನ ಹಳ್ಳಿ ಜನಕ್ಕೆಲ್ಲ ಮಾರಿದ್ಲು. ಈಗ ಅವಳ ಹತ್ರ ಸಾಕಷ್ಟು ಹಣ ಇತ್ತು. ಅರೇ ವಾ, ಇವತ್ ನಾನು ದುಪ್ಪಟ್ಟು ಹಣ ಮಾಡಿದೀನಿ. ನಾನು ಹೀಗೆ ಮಾಡ್ತಾ ಇದ್ರೆ ಬೇಗ ಹಾರನ ಕೊಂಡ್ಕೊಳ್ಬೋದು. ಲೀಲಾ ಮತ್ತೆ ದಿನ ಹಾಲ್ಗೆ ನೀರನ್ನ ಬೆರೆಸ್ತಾ ಅದನ್ನ ಮಾರೋಕೆ ಶುರು ಮಾಡಿದ್ಲು. ಅವಳು ತುಂಬಾ ಖುಷಿಯಾಗಿದ್ಲು, ಯಾಕಂದ್ರೆ ಅವಳು ಜಾಸ್ತಿ ಹಣ ಮಾಡ್ತಾ ಇದ್ಲು. ಒಂದು ದಿನದ ಮಾತಿದು. ಲೀಲಾ ನದಿ ತೀರದಲ್ಲಿ ಕುತ್ಕೊಂಡು ತಾನು ಸಂಪಾದನೆ ಮಾಡಿರೋ ಹಣನ ಎಣಿಸ್ತಾ ಇದ್ಲು. 202, 203, 204. ಅಯ್ಯೋ ವಾ, ನನ್ನ ಹತ್ರ 200ಕ್ಕಿಂತ ಜಾಸ್ತಿ ದುಡ್ಡಿದೆ. ಅದು ಒಂದೇ ತಿಂಗಳಲ್ಲಿ. ಅಂದ್ರೆ ಇದ್ರ ಅರ್ಥ ನಾನಿನ್ನೊಂದ್ 5 ತಿಂಗಳಲ್ಲಿ ಆ ಹಾರನ ಕೊಂಡ್ಕೊಳ್ಬಹುದು. ಲೀಲಾ ತುಂಬಾನೇ ಖುಷಿಯಾಗಿದ್ಲು. ಅವಳು ನದಿ ತೀರದಲ್ಲೇ ವಿಶ್ರಾಂತಿ ತಗೊಳ್ಬೇಕು ಅನ್ಕೊಂಡ್ಲು. ಲೀಲಾ ನದಿ ತೀರದಲ್ಲಿ ಮಲ್ಗಿದ್ದಾಗ ಅಲ್ಲಿ ಒಂದು ಮಂಗ ಬಂತು. ಮತ್ತೆ ಅದು ಲೀಲಾಳ ಹಣದ ಚೀಲನ ತಗೊಂಡ್ಬಿಡ್ತು.
ಲೀಲಾಗೆ ಎಚ್ಚರ ಆಯ್ತು. ನನ್ ದುಡ್ಡು, ನನ್ ಹಣ ವಾಪಸ್ ಕೊಡು. ಮಂಗ ಆ ಚೀಲನ ನೀರಲ್ಲಿ ಹಾಕ್ಬಿಡ್ತು. ಮತ್ತೆ ಲೀಲಾ ಜೋರಾಗಿ ಅಳೋಕ್ ಶುರು ಮಾಡಿದ್ಲು. ಅಯ್ಯೋ, ನನ್ನ ದುಡ್ಡು, ನನ್ ದುಡ್ಡು ನನಗ್ ವಾಪಸ್ ಕೊಡು. ಯಾರಾದ್ರೂ ನನ್ ದುಡ್ಡನ್ನ ವಾಪಸ್ ಕೊಡಿ. ಆಗ್ಲೇ ಅಲ್ಲಿ ಜಲದೇವ ಪ್ರಕಟರಾದ್ರು.
ಏನಾಯ್ತು ಲೀಲಾ?
ನನ್ನ ಹಣದ ಚೀಲ ನದಿಯಲ್ಲಿ ಬಿದ್ದೋಯ್ತು.
ನಿನ್ನ ಹಣನಾ?
ಹೌದು, ನಾನು ಕಷ್ಟಪಟ್ಟಿದ ಹಣ.
ನೀನು ನಿಜವಾಗ್ಲೂ ಕಷ್ಟಪಟ್ಟು ಸಂಪಾದಿಸಿದ್ದ?
ಅದು ನಾನು ನನ್ನ ಹಾರಕ್ಕೋಸ್ಕರ.
ಅದು ನೀನು ಕಷ್ಟಪಟ್ಟು ಸಂಪಾದಿಸಿದ ಹಣ ಅಲ್ಲ, ಹಾಗಾಗಿ ಅದು ನಿನಗೆ ಸಿಗೋದಿಲ್ಲ. ನೀನು ಹಾಲಲ್ಲಿ ನೀರು ಬೆರೆಸಿ ಬೇರೆಯವರಿಗೆ ಮೋಸ ಮಾಡಿ ಸಂಪಾದಿಸಿದ ಹಣ ಅದು. ಅದು ಪಾಪದ ಸಂಪಾದನೆ.
ನನಗರ್ಥ ಆಯ್ತು ದೇವ, ನನ್ನನ್ನ ಕ್ಷಮಿಸ್ಬಿಡಿ. ಇನ್ಮೇಲೆ ಯಾವತ್ತೂ ನಾನು ಮೋಸದಿಂದ ಸಂಪಾದನೆ ಮಾಡಲ್ಲ. ಲೀಲಾಗೆ ತನ್ನ ತಪ್ಪಿನ ಅರಿವು ಆಗಿತ್ತು. ಇದರಿಂದ ಕಲ್ತಂತ ಪಾಠ ಏನಂದ್ರೆ, ದುಷ್ಟತನ ಮತ್ತೆ ದುರಾಸೆಯಿಂದ ಒಳ್ಳೆ ವಸ್ತುನ ಪಡ್ಕೊಳ್ಳೋಕೆ ಆಗಲ್ಲ.
ತರಕಾರಿಗಳನ್ನ ಕೊಟ್ಲು ಮತ್ತು ಅಲ್ಲಿಂದ ಮುಂದೆ ಹೋದ್ಲು. ಈ ತರ ಅವಳು ಇಡೀ ಹಳ್ಳಿಗರಿಗೆ ತರಕಾರಿಗಳನ್ನ ಮಾರಾಟ ಮಾಡ್ತಾ ಇದ್ಲು. ಎಲ್ರೂ ಅವಳ ಬಗ್ಗೆ ತುಂಬಾ ಖುಷಿಯಿಂದ ಇದ್ರು. ಒಂದಿನ ಎಂದಿನಂತೆ ಅವಳು ತರಕಾರಿಗಳನ್ನ ತೋಟದಲ್ಲಿ ಆರಿಸ್ಕೊಳ್ತಾ ಇದ್ಲು.
ಅಯ್ಯೋ ಮಗು, ಯಾಕೆ ಅಷ್ಟೊಂದು ಆರಿಸ್ತಿದ್ಯಾ? ಎಲ್ಲ ತರಕಾರಿಗಳು ತಾಜವಾಗಿದೆ ಮತ್ತೆ ಚೆನ್ನಾಗಿದೆ. ನೀನ್ ಯಾವ್ದು ಬೇಕಾದ್ರೂ ತಗೋ.
ಇಲ್ಲ ಇಲ್ಲ ಅಣ್ಣ, ತರಕಾರಿಗಳು ಹೂವಿನ ಥರ ಇರುತ್ತೆ, ಬೇಗ ಬಾಡೋಗ್ಬಿಡತ್ತೆ. ಇದನ್ನ ಆರಿಸಿ ತಗೊಳ್ಳೋದು ತುಂಬಾ ಒಳ್ಳೇದು. ಮತ್ತೆ ನನ್ನ ಗ್ರಾಹಕರೆಲ್ಲ ತಾಜಾ ತರಕಾರಿಗಳನ್ನ ಮಾತ್ರ ತಗೊಳ್ಳೋದು.
ಸರಿ, ನಿನ್ಗಿಷ್ಟ ಬಂದಾಗ ಮಾಡು.
ವಿಮ್ಲಾ ಮತ್ತೆ ತರಕಾರಿಗಳನ್ನ ತುಂಬ್ಕೊಳಕ್ ಶುರು ಮಾಡಿದ್ಲು. ಸ್ವಲ್ಪ ತಿಂಗಳುಗಳು ಕಳೆದಂತೆ ಆವಾಗ ಬೇಸಿಗೆಗಾಲ ಬಂತು. ವಿಮಲಾ ಎಂದಿನಂತೆ ತರಕಾರಿಗಳನ್ನ ತುಂಬ್ಕೊಳ್ತಾ ಇದ್ದಾಗ ಆವಾಗ ತೋಟದ ಮಾಲೀಕ ಅಲ್ಲಿಗೆ ಬಂದ.
ಮಗಳೇ, ಈಗ ಎಷ್ಟು ಬಿಸಿಲಿದೆ ಅಂದ್ರೆ ಎಲ್ಲ ತರಕಾರಿಗಳು ಒಣಗೋಗ್ತಿದೆ.
ಆದ್ರೂ ನಾನು ತಾಜಾ ತಾಜಾ ತರಕಾರಿಗಳನ್ನ ಮಾತ್ರ ಹುಡುಕಿ ತೆಗಿತೀನಿ.
ನಾನೇನಾದ್ರೂ ಈ ತರಕಾರಿಗಳನ್ನ ಅರ್ಧ ಬೆಲೆಯಲ್ಲಿ ಕೊಟ್ರೆ ಆಗ ನಿನ್ನ ಅನುಮಾನ ಕಡಿಮೆ ಆಗುತ್ತೆ ಅಲ್ವಾ?
ವಿಮ್ಲಾ ಯೋಚನೆಗ್ ಬಿದ್ಲು.
ತರಕಾರಿಗಳೇನೋ ಸರಿ, ಆದ್ರೆ ಸ್ವಲ್ಪ ಬಾಡ್ ಹೋಗಿದೆ. ಒಂದ್ ವೇಳೆ ನಾನಿದನ್ನ ನೀರಲ್ಲಿ ಸ್ವಲ್ಪ ಹೊತ್ತು ನೆನ್ಸಿಟ್ಬಿಟ್ರೆ ಮತ್ತೆ ಅದು ತಾಜಾ ತರಕಾರಿ ತರ ಕಾಣುತ್ತೆ. ಮತ್ತೆ ನನ್ಗೆ ಜಾಸ್ತಿ ಹಣನೂ ಸಿಗತ್ತೆ. ಅರೇ ವಾ, ಈಗ ಸರಿ ಸರಿ, ಈ ತರಕಾರಿಗಳನ್ನೆಲ್ಲ ನನ್ಗೆ ಕೊಟ್ಬಿಡಿ.
ವಿಮಲಾ ಅರ್ಧ ಬೆಲೆ ಕೊಟ್ಟು ತರಕಾರಿಗಳನ್ನ ತೆಗೆದ್ಕೊಂಡ್ಲು. ತರಕಾರಿಗಳನ್ನ ತೆಗೆದ್ಕೊಂಡು ಅವಳು ಮನೆಗ್ ಬಂದ್ಲು ಮತ್ತು ಅವಳು ತರಕಾರಿಗಳನ್ನ ನೀರಿನಲ್ಲಿ ತೊಳೆದಿಟ್ಲು. ಸ್ವಲ್ಪ ಸಮಯದ ನಂತರ ಅವಳು ಆ ತರಕಾರಿಗಳನ್ನ ಹಳ್ಳಿಗರಿಗೆ ಮಾರಾಟ ಮಾಡೋದಕ್ಕೆ ಹೊರಟ್ಲು.
ತರಕಾರಿ ತಗೊಳ್ಳಿ, ತರಕಾರಿ ತಗೊಳ್ಳಿ, ತಾಜಾ ತಾಜಾ ತರಕಾರಿ, ತರಕಾರಿ ತಗೊಳ್ಳಿ.
ಮತ್ತು ಎಂದಿನಂತೆ ಹಳ್ಳಿ ಜನ ಅವಳ ಬಳಿ ತರಕಾರಿನ ಖರೀದಿ ಮಾಡಿದ್ರು. ದುಪ್ಪಟ್ಟು ಲಾಭ ಸಿಗ್ತಾ ಇರೋದನ್ನ ನೋಡಿ ವಿಮಲಾ ಬಹಳ ಖುಷಿಯಾದ್ಲು. ಮಾರನೇ ದಿನ ವಿಮಲಾ ಮತ್ತೆ ಒಣಗೋಗಿರೋ ತರಕಾರಿಗಳನ್ನ ಅರ್ಧ ಬೆಲೆಗೆ ತೆಗೆದ್ಕೊಂಡ್ಲು. ಮತ್ತೆ ಅವುಗಳನ್ನ ನೀರಿನಲ್ಲಿ ನೆನ್ಸಿಟ್ಟು ಅದನ್ ತೆಗೆದ್ಕೊಂಡು ಹೋಗಿ ಹಳ್ಳಿಗೆ ಮಾರಾಟ ಮಾಡಿದ್ಲು. ಈ ರೀತಿ ವ್ಯವಹಾರ ಸ್ವಲ್ಪ ದಿನಗಳವರೆಗೂ ನಡೆಯತೊಡಗಿತು. ಒಂದಿನ ವಿಮ್ಲಾ ತರಕಾರಿಗಳನ್ನ ಮಾರಾಟಕ್ಕೆ ಹೊರಟಾಗ,
ತರಕಾರಿ ತಗೊಳ್ಳಿ, ತರಕಾರಿ ತಗೊಳ್ಳಿ, ತಾಜಾ ತಾಜಾ ತರಕಾರಿ, ತರಕಾರಿ ತಗೊಳ್ಳಿ.
ಆಗ ಅವಳು ನೋಡಿದ್ಲು, ಹಳ್ಳಿಗರು ಅವಳ ಬದ್ಲಾಗಿ ಬೇರೆ ತರಕಾರಿ ಮಾರೋಳ ಬಳಿ ತರಕಾರಿಗಳನ್ನ ತಗೊಳ್ತಾ ಇದ್ರು.
ಇದೇನಕ್ಕ, ಇವತ್ತು ಸ್ವಲ್ಪ ತಡ ಆಯ್ತು, ಆದ್ರೆ ನೀವು ಬೇರೆಯವ್ರ ಹತ್ರ ತರಕಾರಿ ತಗೊಂತಾ ಇದ್ದೀರಲ್ಲ. ಇತ್ತೀಚೆಗೆ ನೀನ್ ಕೊಡ್ತಾ ಇರೋ ತರಕಾರಿಗಳು ಮುಂಚಿನ ತರ ಚೆನ್ನಾಗೇ ಇಲ್ಲ. ನಮ್ಮ ಯಜಮಾನ್ರಿಗೆ ನೀನ್ ಕೊಡೋ ತರಕಾರಿಗಳು ಇಷ್ಟಾನೇ ಆಗ್ತಾ ಇಲ್ಲ.
ವಿಮ್ಲಾಳ್ಗೆ ಅವಳ ತಪ್ಪಿನ ಅರಿವಾಯ್ತು. ಯಾವ ಗ್ರಾಹಕರು ಅವಳ ತರಕಾರಿನ ಬಹಳವಾಗಿ ಹೊಗಳ್ತಾ ಇದ್ರೋ ಅವರೇ ಈಗ ಅವಳ ತರಕಾರಿನ ದೂರ್ತಾ ಇದ್ರು. ಈಗ ವಿಮಲಾಗೆ ದುಪ್ಪಟ್ಟು ಲಾಭ ಮಾಡ್ಕೊಳ್ಳೋ ಆಸೆನಲ್ಲಿ ಅವಳ ಗ್ರಾಹಕರನ್ನ ಕಳೆದುಕೊಂಡಿದ್ದಕ್ಕೆ ಬಹಳ ಬೇಜಾರಾಯ್ತು. ಈ ಕತೆ ನಮ್ಗೆ ಏನ್ ತಿಳಿಸ್ತು ಅಂದ್ರೆ, ನಾವು ನಮ್ಮ ಕೆಲಸವನ್ನ ಪೂರಾ ಪ್ರಾಮಾಣಿಕವಾಗಿ ಮಾಡ್ಬೇಕು ಮತ್ತು ದುರಾಸೆಯ ಜಾಲದಲ್ಲಿ ಖಂಡಿತವಾಗಿ ಬೀಳ್ಬಾರ್ದು. ತರಕಾರಿ ತಗೊಳ್ಳಿ, ತಾಜಾ ತಾಜಾ ತರಕಾರಿ ತಗೊಳ್ಳಿ, ಕೆಂಪು ಟೊಮೆಟೊ, ಹಸಿರು ತರಕಾರಿಗಳು, ತಾಜಾ ತರಕಾರಿಗಳು ತಗೊಳ್ಳಿ.
ಮೀರಾ ಊರೆಲ್ಲ ತಿರ್ಗಾಡಿ ಅವಳ್ ತರ್ಕಾರಿಗಳ್ನ ಮಾರ್ತಾ ಇದ್ಲು. ದಿನಾಗ್ಲೂ ತರ್ಕಾರಿ ಮಾರುವಾಗ ಅವಳ ದೃಷ್ಟಿ ಯಾವಾಗ್ಲೂ ಒಂದ್ ತರ್ಕಾರಿ ತೋಟದ ಮೇಲ್ ಬೀಳ್ತಾ ಇತ್ತು.
ಎಷ್ಟು ವರ್ಷಗಳಾದ್ವು, ನಾನಂತೂ ಈ ತರಕಾರಿ ತೋಟವನ್ನ ನೋಡ್ತಾನೇ ಇದ್ದೀನಿ.
ಮೀರಾಗೆ ಒಂದ್ ಕನ್ಸಿತ್ತು, ಆ ತರ್ಕಾರಿ ತೋಟನ ಖರೀದಿಸ್ಬೇಕು ಅಂತ. ಆಮೇಲೆ ಆ ಜಾಗದಲ್ಲಿ ಅವಳೇ ತರ್ಕಾರಿ ಬೆಳಿಬೇಕು ಅಂತ. ಆದ್ರೆ ಅವಳಿರೋ ಪರಿಸ್ಥಿತಿಲಿ ಅವಳಿಗೆ ಖರೀದ್ಸೋಕೆ ಆಗ್ತಿರ್ಲಿಲ್ಲ. ಮೀರಾಗೆ ಒಬ್ಬ ಮಗ ಇದ್ದ. ಅವನ್ ಪಾಲನೆ ಪೋಷಣೆ ಮಾಡೋ ಅಷ್ಟು ಜವಾಬ್ದಾರಿ ಮೀರಾ ತಲೆ ಮೇಲಿತ್ತು.
ಯಾಕೆ ಅಂದ್ರೆ ಮೀರಾ ಗಂಡ ಕೆಲವು ವರ್ಷಗಳ ಹಿಂದೆ ಸ್ವರ್ಗವಾಸಿ ಆಗೋಗಿದ್ರು. ಒಂದಿನ ಏನಾಯ್ತು ಅಂದ್ರೆ,
ತರ್ಕಾರಿ ತಗೊಳ್ಳಿ, ತಾಜಾ ತಾಜಾ ತರ್ಕಾರಿ ತಗೊಳ್ಳಿ, ಕೆಂಪು ಟೊಮೆಟೊ, ಹಸಿರು ಸುಗಂಧ ಭರಿತ ತರ್ಕಾರಿ ತಗೊಳ್ಳಿ.
ಅದೇ ಸಮಯಕ್ಕೆ ಎದುರುಗಡೆ ವಿಮಲಾ ತುಪ್ಪ ಮಾರೋಳ್ ಬಂದ್ಲು. ಅರೆ ಮೀರಾ, ಹೇಗಿದ್ಯಾ?
ಎಲ್ಲ ಚೆನ್ನಾಗಿದೆ, ನೀನ್ ಹೇಳು, ನಿಂದೇನ್ ಸಮಾಚಾರ ಅಂತ.
ಎಲ್ಲ ಚೆನ್ನಾಗಿದೆ. ಏ, ನೀನ್ ಕೇಳ್ಪಟ್ಟ ಆ ತರ್ಕಾರಿ ತೋಟದ್ ಮಾಲೀಕ ಖರೀದಾರನ್ನ ಹುಡುಕ್ತಾ ಇದ್ದಾನೆ. ನನ್ ಹತ್ರ ಏನಾದ್ರೂ ಅಷ್ಟೊಂದ್ ಹಣ ಇದ್ದಿದ್ರೆ ನಾನ್ ಇವತ್ತೇ ಆ ತೋಟನ ಖರೀದಿಸ್ಬಿಡ್ತಿದ್ದೆ. ಮೀರಾಗೆ ಆ ತರ್ಕಾರಿ ತೋಟ ಎಷ್ಟಿಷ್ಟ ಇತ್ತು ಅಂದ್ರೆ ಮೀರಾ ಸೀದಾ ಮಾಲೀಕನ ಹತ್ರನೇ ಹೊರಟೋದ್ಲು.
ಅಣ್ಣ ಅವ್ರೇ, ನಾನ್ ಕೇಳ್ದೆ ನೀವ್ ಈ ತೋಟವನ್ನ ಮಾರ್ಲಿಕ್ಕಿಟ್ಟಿದ್ದೀರಂತೆ?
ನನಗೀಗ ವಯಸ್ಸಾಗೋಗಿದೆಯಲ್ಲ, ತೋಟವನ್ನ ಇವಾಗ ನನ್ನ ಕೈಯಲ್ಲಿ ನೋಡಕ್ಕಾಗೋದಿಲ್ಲ. ಅದಕ್ಕೆ ನಾನಿದನ್ನ ಮಾರ್ತಾ ಇದ್ದೀನಿ. ನೀನೇನಾದ್ರೂ ಇದನ್ನ ತಗೋತೀಯನಮ್ಮ?
ಹಾ ಅಣ್ಣ ಅವ್ರೆ, ಆದ್ರೆ ನನ್ಗಷ್ಟು ಕೊಟ್ಟು ತಗೊಳಕ್ಕಾಗತ್ತೋ ಇಲ್ವೋ ಗೊತ್ತಿಲ್ಲ. ಈ ತೋಟವನ್ನ ಎಷ್ಟಕ್ ಮಾರಾಟ ಮಾಡ್ತಾ ಇದ್ದೀರಾ?
ನನ್ಗಿದಕ್ಕೆ 500 ವರಹಗಳನ್ನ ಕೊಟ್ರೆ ಸಾಕು.
ಅಯ್ಯೋ ದೇವ್ರೆ, ನನ್ ಬಳಿ ಬರೀ 2 ವರಹಗಳಿದೆ ಅಷ್ಟೇ.
200 ವರಹಗಳು ತುಂಬಾನೇ ಕಡಿಮೆ ಆಯ್ತು. 400 ವರಹಗಳಿಗಿಂತ ಕಡಿಮೆಗೆ ನಾನು ಮಾರೋದಿಲ್ಲ.
ಅಣ್ಣವ್ರೆ, ನನ್ ಮಾತ್ ಕೇಳಿ. ನಾನೇನಾದ್ರೂ ಈಗ 2 ವರಹಗಳನ್ನು ಕೊಟ್ಟು ಪ್ರತಿ ವಾರ ನಾನು 50-50 ನಾಣ್ಯಗಳನ್ನು ನಿಮಗೆ ನೀಡಿ ನಿಮ್ಮ ಸಾಲವನ್ನು ತೀರಿಸಿದರೆ ನೀವು ನನಗೆ ಈ ತೋಟನ ಮಾರಾಟ ಮಾಡ್ತೀರಾ?
ಸೇಟು ಅಣ್ಣ ಯೋಚನೆ ಮಾಡಿದ್ರು.
ಸರಿ, ಮುಂದಿನ 4 ತಿಂಗಳುಗಳಲ್ಲಿ ನೀನು 50-50 ವರಹಗಳನ್ನ ಪ್ರತಿ ತಿಂಗಳು ಕೊಡಬೇಕಾಗತ್ತೆ.
ಮೀರಾಗೆ ತುಂಬಾ ಖುಷಿ ಆಯ್ತು. ಅತಿ ಶೀಘ್ರದಲ್ಲಿ ಅವಳಿಗೆ ತುಂಬಾ ಇಷ್ಟ ಆಗಿರೋ ತರ್ಕಾರಿ ತೋಟ ಅವಳಗ್ ಸಿಗುತ್ತೆ ಅಂತ. ಆಮೇಲೇನಾಯ್ತು, ಅವಳು ತುಂಬಾ ಕಷ್ಟಪಡಕ್ ಶುರು ಮಾಡಿದ್ಲು. ದಿನೇ ದಿನೇ ಜಾಸ್ತಿ ತರ್ಕಾರಿಗಳನ್ನ ತಗೊಂಡು ಜಾಸ್ತಿ ತರ್ಕಾರಿಗಳನ್ನ ಮಾರಕ್ ಶುರು ಮಾಡಿದ್ಲು. ಅದ್ರಿಂದ ಅವಳಿಗೆ ಜಾಸ್ತಿ ಹಣ ಸಿಗಕ್ ಶುರು ಆಯ್ತು. ದಿನೇ ದಿನೇ ಒಂದೊಂದು ನಾಣ್ಯನೂ ಜೋಡ್ಸಕ್ ಶುರು ಮಾಡಿದ್ಲು. ಅದಲ್ದೆ ಸಂಜೆ ಸಮಯ ಅವಳು ತಿಂಡಿಗಳ್ನೂ ಮಾರಕ್ ಶುರು ಮಾಡಿದ್ಲು. 2 ತಿಂಗಳ ಕೊನೆಯಲ್ಲಿ ಮೀರಾ ಸೇಟಣ್ಣನ್ಗೆ 50 ನಾಣ್ಯಗಳನ್ನ ಕೊಟ್ಲು. ಮೀರಾ ಅದೇ ರೀತಿ ಕಷ್ಟಪಡೋದಕ್ಕೆ ಮುಂದುವರ್ಸಿದ್ಲು. ಬೆಳಗ್ಗೆ ಆದ್ರೆ ತರ್ಕಾರಿ ಮಾರೋದು, ಸಾಯಂಕಾಲ ಆದ್ರೆ ತಿಂಡಿಗಳನ್ನ ಮಾರೋದನ್ನ ಮುಂದುವರ್ಸಿದ್ಲು.
ನೋಡ್ತಾ ನೋಡ್ತಾ ಮೀರಾ 4 ತಿಂಗಳಲ್ಲಿ ಸೇಟಣ್ಣನ್ಗೆ ಎಲ್ಲ ಹಣನೂ ತೀರಿಸ್ಬಿಟ್ಲು.
ಒಳ್ಳೇದಾಗ್ಲಿ ಕಣಮ್ಮ ಮೀರಾ, ಈಗ ಈ ಹೊಲ ಎಲ್ಲ ನಿನ್ನದು. ಚೆನ್ನಾಗ್ ನೋಡ್ಕೋ ಈ ಹೊಲವನ್ನ.
ಮೀರಾ ತನ್ ತರ್ಕಾರಿ ತೋಟ ತಗೊಳ್ಳೋ ಕನ್ಸನ್ನ ನನಸ್ ಮಾಡ್ಕೊಂಡ್ಲು. ಈಗ ಮೀರಾ ತನ್ ಸ್ವಂತ ತರ್ಕಾರಿ ತೋಟದಲ್ಲಿ ತರ್ಕಾರಿ ಬೆಳೆಯೋದನ್ನ ಶುರು ಮಾಡ್ಕೊಂಡ್ಲು. ಬೇರೆ ತರ್ಕಾರಿ ಮಾರೋರೆಲ್ಲ ಅವಳಿಂದ ತರ್ಕಾರಿ ಖರೀದ್ಸೋಕೆ ಶುರು ಮಾಡಿದ್ರು. ಮೀರಾ ಪಟ್ಟಿದ್ ಕಷ್ಟಕ್ಕೆ ಅವಳ ಜೀವ್ನ ಉನ್ನತವಾಯ್ತು. ಅವಳ ಮಗ ಸಹ ಈಗ ಒಳ್ಳೆ ಸ್ಕೂಲಲ್ಲಿ ಓದೋಕ್ ಶುರು ಮಾಡಿದಾನೆ. ಮತ್ತೆ ಮೀರಾಳ ಜೀವ್ನ ತುಂಬಾ ಸುಖವಾಗ್ ನಡೀತಾ ಇದೆ. ಅದಕ್ಕೆ ಹೇಳೋದು, ಕಷ್ಟ ಬೀಳೋರು ಯಾವತ್ತೂ ಸೋಲಲ್ಲ ಅಂತ.